Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ದಿನ ಹೇಗೆ ಕಳೆಯುತ್ತೆ ಅಂತ ನೋಡೋಣ. ಪ್ರೇಕ್ಷಾ ಬೆಳಗ್ಗೆನೇ ಎದ್ದಿದ್ದಾಳೆ, ಓದ್ಕೋತಿದ್ದಾಳೆ ಪ್ರೇಕ್ಷಾ.
ಓದ್ತಾ ಇದ್ದಾಳೆ.
ಅಮ್ಮ ಎಲ್ಲ ಎದ್ರು ಇವಾಗ. ಪ್ರೇಕ್ಷಾ ಓದ್ಕೋತಿದ್ದಾಳೆ, ಕಾಣಿಸ್ತಿದೆ. ನಾನು ಕಾಫಿಗೆ ಇಟ್ಟಿದ್ದೀನಿ, ಪುಳಿಯೋಗರೆ ಮಾಡೋಣ ಅಂತ ಇವತ್ತು. ಬೆಳಗ್ಗೆ ಮಳೆ ಬರ್ತಿದೆ, ಬೆಳಗ್ಗೆನೆ ಎಷ್ಟು ಜೋರಾಗಿ ಬರ್ತಿದೆ ಮಳೆ. ತಿಂಡಿಗೆ ಪುಳಿಯೋಗರೆ ಮಾಡ್ತಿದ್ದೀನಿ. ಏನ ಏಕೆ ಚಾಕು ಕಾಯಕ್ಕಿಡ್ಲ? ಏಕೆ ಯಾರಿಗೆ
ನಾನು ಪ್ರೇಕ್ಷೆ ಸ್ವಲ್ಪ ಕೈ ಮೇಲೆ ಬರೆ ಸ್ವಲ್ಪ ನಾನು ಕಾಲ ಮೇಲೆ ಹೋಗ್ತಾರೆ.
ಏನು ಬೇಕು?
ಬೇಗ ಬೇಗ ಓದ್ಲಿ ಅಂತ.
ಬೇಗ ಬೇಗ ಓದು.
ಸಿಕ್ಕಿದ್ದೀ.
ಏನಕ್ಕಮ್ಮ ಚಾಕು ಕಾಯಕ್ಕೆ ಬರ ಇಡಕ್ಕ?
ಹ್ಞೂ,
ಪ್ರೇಕ್ಷನ್ಗೆ ಯಾರಿಗೆ?
ನನಗೇನೆ
ಏನಕ್ಕೆ?
ಕಾಲು ಬರ್ಕೋಬೇಕು.
ಏನ ಏಕೆ?
ಯಾಕು
ಹಾಂ
ಕಾಲ್ಗಳು ಆದರೆ ಇಪ್ಪತ್ತರ ಚಾಕು ಕಾಯಿಸ್ಬಿಟ್ಟು ಕಾಲು ಬರ್ಕೋಬೇಕು.
ಹಾಂ, ಹೌದಾ? ಹ್ಞೂ ಹಾಂ, ಅದ್ರ ಬದಲು ಇದು ಅಲ್ಲಿ ಎಕ್ಕದ ಗಿಡ ಐತಲ್ಲ, ಆ ಹಾಲು ಹಚ್ಕೊಳ್ರಿ ಉಗುರಿಗೆ, ಪಾದಕ್ಕೆ ಎಲ್ಲ ಹಚ್ಕೊಂಡು ಮಣ್ಣು ಹಚ್ಕೊಳ್ರಿ, ಅದಕ್ಕೆ ಮೆತ್ಕೊಳ್ರಿ, ಹಂಗೆ ಮೆತ್ಕೊಂಡು ಹಂಗೆ ಬಂದುಬಿಡ್ರಿ.
ಹ್ಞೂ, ನಾನು ಮಳೆನೇ ಬಿಟ್ಟಿಲ್ವಲ್ಲ.
ಈಗ ಮಳೆ ಬರ್ತಿದೆ.
ನಂಗೆ ಮಾಡಿದಲ್ಲ ಹಂಗ.
ಹ್ಞೂ, ಮಳೆ ಬೆಳಗ್ಗೆ ಬೆಳಗ್ಗೆ ಮಳೆ ಹಿಡ್ದೈತೆ,
ಹ್ಞೂ,
ಸಿಕ್ಕಾಪಟ್ಟೆ ಮಳೆ, ಅಷ್ಟು ಜೋರಾಗಿ ಬರ್ತೈತೆ. ಒಂದು ಚಾಕು ಕಾಲು ಬಿಸಿಕೊಂಬಿಟ್ರೆ ಇದಾಗೋಗುತ್ತಾ, ಕಮ್ಮಿ ಆಗುತ್ತಾ?
ಮಾಡ್ತಾರೆ.
ಕಾಲು ಧೂಳಿದ್ದಿದ್ದು ಕಮ್ಮಿ ಆಗುತ್ತೆ ಅಂತ.
ಹಿಂಗೆಲ್ಲ ಹಿಂಗಾಗುವಾಗ ಚಾಕು ಕಾಯಿ ಸಾಕತ್ತಾರೆ, ಅದಕ್ಕೆ ಅಂಟಿಕೆ ಕಾಯಿ ಸಾಕತ್ತಾರೆ.
ಹ್ಞೂ, ಕೆಂಡಿ
ಹಾಗಾಯ್ತೇನೋ
ಅವ್ರು ನೋಡಿ, ಕಾಲು ಧೂಳಿದ್ರೆ ಕಾಲು ತೊಳ್ಕೊಂಬರ್ಬೇಕು ಅಂತ
ಹಿಂಗೆ ಹಾಕೊಂಡ್ರೆ ಹೋಯ್ತೆ ಅಂತ.
ತೊಡ್ರಿ.
ನಂಗೂ ಧೂಳಾಗುತ್ತೆ ಫುಲ್ಲು. ಕಾಲ್ ತೊಳ್ಕೊಬರಲ್ವಾ?
ಏನು ಮಾಡ್ತೀಯ ಇವಾಗ?
ಕಾಲ್ ತೊಳ್ಕೊಂಬರ್ತೀನಿ.
ನಾನು ಕಾಲ ತೊಳೆದಾಯ್ತು, ಮನೆಗೆ ಇದ್ದೀನಿ, ನಾನು ಎಲ್ಗೋ ಇದ್ದೀನಿ. ಆಚಿಂದ ಬಂದು ಕಾಲು ಊಟ ಮಾಡ್ಬೇಡ.
ಮಳೆ ಬರ್ತಿದೆ, ಬಿಸಿ ಬಿಸಿ ಕಾಫಿ. ಈ ಮಳೇಲಿ ಕಾಫಿ ಕುಡಿಯೋದೇ ಒಂದು ಚಂದ. ಪಾತ್ರೆ ಎಲ್ಲ ತೊಳೆದೆ, ಬೆಳಗ್ಗೆನೆ ಎಲ್ಲ ಕೆಲಸ ಆಗೋಯ್ತು.
ಅಮ್ಮ, ಅಣ್ಣ ಮಾತಾಡೋ ಶಕ್ತಿ ಇಲ್ಲ.
ಹಾಂ
ಕೂಲು
ಅಣ್ಣ ಮಾತಾಡೋ ಶಕ್ತಿ ಇಲ್ಲ, ಆ ರೇಂಜ್ ನಿದ್ದೆ.
ಹ್ಞೂ ನೋಡು ಹೆಂಗೆ ಮಲ್ಕೊಂಡು ಎದಳ ಮೇಲೆ ವಿಖ್ಯಾತ್
ಅವನಿಗೊಂದು ಕಂಬಳಿ, ಒಂದು ಬೆಡ್ಡು ನೋಡು.
ಏದೋ ಓದ್ಕೊಂತ ಹೇಳಿಲ್ವ ಅಲ್ಲಿ? ಹಾಂ ಹೆಂಗೆ ಮಲ್ಕೊಂಡ ನೋಡ್ರಿ. ಸ್ಕ್ರೀನ್ ತೆಗಿಯಮ್ಮ ಅದು.
ನೋಡಪ್ಪ ಈಗ.
ಬಾ Preksha, ತಲೆ ಬರ್ತೀನಿ.
ಭಿಕ್ಷು ಎಕ್ಕೋ.
ಇಷ್ಟು ಮಳೆ ಬೀಳ್ತಾ ಇದ್ರು ಏನು ಶೆಕೆ ಆಗ್ತೈತೆ ನೋಡ್ರಿ.
ಮೈ ನಿಶಕ್ತಿ ಅಂತೆ.
ಹೌದಾ? ಶಪ್ಪ, ಅದಕ್ಕೆ ನಮ್ಮ ಮೋಸ್ಟ್ಲಿ ನನಗೆ ಕಣ್ ಕಣ್ಣು ಹಂಗಂಗೆ
ರಕ್ತ ಕಮ್ಮಿ ಅಂತೆ.
ಅಂದ್ರೆ ನನಗೆ ರಕ್ತ ಜಾಸ್ತಿ ಇದೆ, ಇದಕ್ಕೆ ಚಳಿ ಆಗ್ತದೆ.
ಮುಸ್ತಾರೆ.
ಈ ಪರತಿಗೆ ಆಪ್ರೇಷನ್ ಮಾಡಿಸ್ಕೊಳ್ಳಲ್ಲ, ಅಲ್ಲಿಂದ ಈಚೆಗೆ ಅವಳಿಗಂಗಿ ಮಕ್ಕಳಲ್ಲಿ ಕೇಳ್ತಿರ್ತವೆ ದೇವ್ರನವರು.
ಹ್ಞೂ ಹ್ಞೂ ಹೌದಾ? ಅದೇ.
ಇನ್ನೂ ಬಿಚ್ಕೊಂಡಿಲ್ಲ.
ಎಲ್ಲ ಹೇಳ್ತಾರೆ ಒಂದ್ಸತಿ ಹೋಗಿ ತೋರಿಸ್ಕೊ ಅಂತ.
ಹ್ಞೂ
ಅವ್ರು ಸುಮ್ಮನೆ ಬರ್ತಾವೆ ಹೋಯ್ತವೆ, ಎಂತ ಸೊಳ್ಳೆ ಇರಲಿ.
ಹ್ಞೂ ಬಾ ಚಿಂಕೆತ್ತು, ಈಚೆ ಇರಬೇಕೇನೋ, ಇಲ್ಲ ಐತೆ ನೋಡು.
ಆಗ್ತೈತೆ, ಟೈಮ್ ಆಗ್ತೈತೆ. ಇಲ್ಲ, ಇನ್ನೂ ಟೈಮ್ ಐತೆ.
ಟೈಮು
7:15.
7 ಗಂಟೆ, 7-8.
ಇವತ್ತೆಲ್ಲ ಪಾತ್ರೆನೇ ತೊಳೆದ್ಬಿಟ್ಟೆ ಅದು ಬೇಗನೆ.
ಪುಳಿಯೋಗರೆ ಅಲ್ವಾ?
ಮಳೆ.
ಮಳೆ ತೋರಿಸಿದ್ದೀನಿ ನಾನು ಅವಾಗಲೇ.
ಏನು ಇವಾಗ ಮೈ ಮುರಿತಾ ಇದೆ, ಇವಾಗ ಎದ್ದಿರೋ ಥರ.
ಯಪ್ಪ, ನಿದ್ದೆ ಎಳೀತೈತೆ. ನಾನು ಫೋನೇ ನೋಡ್ತಾ ಇಲ್ಲ 2 ದಿನದಿಂದ 3 ದಿನದಿಂದ ರಾತ್ರಿ ಹೊತ್ತು.
ಅಪ್ಪ ತಂದೈತಲ್ಲ ಎಣ್ಣೆ. ಅಜ್ಜಿ, ನಿಂಗೂ ನಿದ್ದೆ ಬರ್ತೈತಾ? ಅಮ್ಮ, ಅಪ್ಪ ತಂದೈತಲ್ಲ ಈ ಎಣ್ಣೆ.
ಈ ವೆದರ್ಗೆ ನಿದ್ದೆ ಬರ್ದಾನೆ ಎಣ್ಣೆ.
ಎಣ್ಣೆ ಮೈಸೂರಲ್ಲಿ ಫುಲ್ಲು ಇದೆ.
ಹಾಂ,
ಏನೇನದು?
ಅದೆಲ್ಲ ಸುಮ್ಮನೆ ಕಣ, ಅದೇನಾರು ಆಯುರ್ವೇದಿಕ್.
ಹಾಂ,
ಅಪ್ಪ ಏನು ಮಾಡ್ತೈತೆ?
ಅಲ್ಲವಲ್ಲ, ಕುಡಿಯೋದ ತಲೆ.
ಏ ನಡಿಯೋ ನೀನು ನಿಧಾನಕ್ಲೇ.
ಚಿಯಾ ಸೀಡ್ಸ್ ಕುಡಿದೆ.
ಏನ್ ಯಾವುದೇ ಶೂ ಫುಲ್ ಮಣ್ಣಾಗೋಗ್ಬಿಟ್ಟವು ಇವು. ಹೋಗ್ರಿ. ನೀರು ಖಾಲಿ ಆಗಿದೆ, ನೀರು ತರೋದಕ್ಕೆ ಹೋಗಿದ್ದಾರೆ ಇವರು.
ಈ ಮಳೆ ಒಂದಪ್ಪ, ಕಚ್ಚ ಪಿಚ್ಚಿ ಕಚ್ಚ ಪಿಚ್ಚಿ ಎನ್ನುತ್ತೆ. ಜಾರೇನಾದರೂ ಬಿದ್ದರೆ. ತಗೋ ಪ್ರೇಕ್ಷಾ, ಇಲ್ಲಿ ಇಟ್ಟಿದ್ದೀನಿ ನೋಡು, ಒರೆಸ್ಕೊ.
Thank you. ಸಾರಿ. ಬಟ್ಟೆ.
ಬಟ್ಟೆ ಬೇರೆ ಬೇಕಾ ನಿನಗೆ?
ಸಾಕು ಸಾಕೊಂಡು ನೀನು ಬರಕಾಯ್ತಿಲ್ಲ.
ತಗೋ.
ಮಣ್ಣ ಬಿಟ್ಟಿತ್ತು ಶೂ, ನಿನ್ನೆ ಬರುವಾಗ ಮಳೇಲಿ ಬಂದಲ್ಲ.
ಏನಮ್ಮ?
ಅವಾಗಲೇ ಹಿಂದಿಂದಲೇ ಇನ್ನೊಂದು 4 ವರ್ಷ ಓದ್ಬೇಕಾಯ್ತು.
ಹಾಂ. ಯಾರು? ನಾನಾ?
ಸ್ವಲ್ಪ ಚೆನ್ನಾಗಿ ರೈಟಿಂಗು ವಿಜ್ಞಾನ ಬರೀ.
ಫಸ್ಟ್ ಇಯರು, ಸೆಕೆಂಡ್ ಇಯರಾ?
ನೋಡ, ಹುಡುಗಿ ಕಾಲೇಜ್ ಕೇಳ್ತಾರೆ ಏನಾರ ಕೊಡಿದ್ರು ಏನು ಮಾಡೋದಲ್ವ? ಕೊಡಿದ್ರು.
ಜಾಮಿಟ್ರಿ.
ಹಾಕ್ಲಿಸೋದು ನೋಡು, ಸೊಳ್ಳೆ ಹೋಯ್ತು ಬಾಯ ಹೊಡೆ.
ಅಮ್ಮ.
ಹೋಯ್ತಾ ಬಾಯ?
ಇಡ್ಲಿ ತಿನ್ರಿ, ಬಿಸಿ ಬಿಸಿದು ಇಡ್ಲಿ ಇಡ್ಲಿ.
ಯಾರಿಗೆ ಸ್ಪೆಷಲ್ ಕಾಫಿ?
ಇಡ್ಲಿ ತಂದವ್ರು ನೋಡ್ರಿ, ಸ್ಪೆಷಲ್ ಕಾಫಿ ವಿಖ್ಯಾತನ್ಗೆ.
ಎಲ್ಲೋ ನಾನು.
ಅಜ್ಜಿಗೆ ಇಡ್ಲಿ.
ಅಮ್ಮ ಡ್ಯಾನ್ಸ್ ಆಡ್ತಾನ ನಾನು.
ಬೇಕಮ್ಮ ನೀವು ಕಾಫಿ? ಬ್ಯಾಗ್ ಮುಚ್ಚಿಬಿಡು. ಮಳೆ ಬಂದರೂ ಕಷ್ಟ, ಬರದೇ ಇದ್ರು ಕಷ್ಟ. ಹ್ಞೂ, ಹಾಕು ಹಾಕು ಹಾಕು, ಅದನ್ನ ಹಾಕು. ಬೇಡವಾ? ಲಂಚ್. <laughs> ಪ್ರೇಕ್ಷ ಹೆಂಗೆ ಕಾಣಿಸ್ತಿದೀಯ? ಅಮ್ಮ, ಲಂಚ್ ಬ್ಯಾಗ್ ಅಂತ ಕೊಡಮ್ಮ ಅದು.
ನೀನು ಲಾಕಣ ಮಾಡಿ.
ಇದು ನಿಂಗೆ ತೆಗಿಯೋಣ.
ಯಾಕೆ ಹೆಂಗೆ ತೆಗಿಯೋದು ಅಂದ್ರೆ?
ಅಪ್ಪ ತೆಗಿಯುತ್ತೆ.
ಹ್ಞೂ, ಕೊಡು. ನಾನು ದೋಸೆಗೆ ನೀನು ಇಡ್ತಿದ್ದೀನಿ. ಎಷ್ಟು ಲೋಟ ಹಾಕ್ಲಮ್ಮ? ನಾಲ್ಕು. ಹ್ಞೂ. ಮೂರು. ಐದು ಲೋಟ ಹಾಕ್ತೀನಿ. ಫುಲ್ಲು ನುಚ್ಚು, ಎಷ್ಟು ನುಚ್ಚಿದಾವ ನೋಡು. ಅದಕ್ಕೆ ಅವ್ರಿಗೆ ಹೇಳ್ಬಿಟ್ಟು ನುಚ್ಚು ಜಾಸ್ತಿ ಆಗವೆ ಅಂತ ಹೇಳ್ಬೇಕು ಅವ್ರಿಗೆ. ನೋಡಮ್ಮ, ಇವಾಗ ಮೆಸೇಜ್ ಕಳ್ಸೋರೆ ಪ್ರೇಕ್ಷ.
ಜಾಸ್ತಿ ಐತಲ್ಲ.
ರೆಡಿ ಮಾಡಿ, ನಾಷ್ಟ ಮಾಡಿ ಎಲ್ಲ ಕಳಿಸ್ದೆ. ಸ್ವಲ್ಪ ಬೇಗ ಕಳಿಸ್ಬೇಕಲ್ವ ಅವ್ರು ಮಿಸ್ಗಳು.
ಹೆಂಗ್ ಸುಧಾರಿಸ್ಕೊತಾರೆ?
ಹ್ಞೂ.
ಇವಾಗ ನೋಡಿ ಮತ್ತೆ ಮಳೇಲಿ ನೆನ್ಕೊಂಬರ್ತಾಳೆ Preksha.
ನೆನ್ಕೊಂಬರ್ಬೇಕೀಗ.
ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ನಾಷ್ಟ ಎಲ್ಲ ಮಾಡ್ಕೊಂಡು ಹೋದ್ಲು ಪಾಪ.
ಹುಡುಗಿ ಫಿನಿಶ್ ಮಾಡ್ಕೊಬೇಕು.
ಇವಾಗ ಒಬ್ಬಳೇ ಬಸ್ಸಲ್ಲಿ ಹತ್ತು ಬರ್ತಾಳಂತೆ.
ಹ್ಞೂ.
ಏನು ಮಾಡೋದು ಈ ಮಳೆ ಸಲುವಾಗಿ?
ಏನೂ ಮಾಡೋಕ್ಕಲ್ಲ ಅದಕ್ಕೆ.
ಅದೇನು ಮಾಡೋಕೆ? ಬೆಳಗ್ಗೆ ಒಂಚೂರು ಬೇಗನಾದ್ರು ಕಳಿಸಿದಿದ್ರು ಮೆಸೇಜು, ಎದ್ದು ರೆಡಿ ಆಗೋದಾದ್ರು ಬಿಡೋರು ಮಕ್ಳುಗಳು.
ಅವ್ರಿಗೇನು ಗೊತ್ತು ಸ್ಕೂಲ್ ಇರ್ತಾನಂತ ಮಾಡ್ಯಾರಿ.
ಹ್ಞೂ, ಅವ್ಳ ಫ್ರೆಂಡ್ಸ್ ಎಲ್ಲ ಗೊಲ್ರಟ್ಟಿ ಬಸ್ ಸ್ಟಾಪ್ವರೆಗೂ ಹೋಗಿದ್ರಂತ, ಅವ್ರ ಅಮ್ಮಂದಿರು ಹೋಗಿ ಹೋಗಿ ಕರ್ಕೊಂಬಂದವ್ರು.
ಇಳ್ಕೊತ ನೋಡಿ ಜೋರಾಯ್ತು. ಹ್ಞೂ.
ಅದು ವ್ಯಾನು ಇಲ್ಲ, ಬೈಕಲ್ಲಿ ಹೋಗೋರೆ.
ಬೈತಿರೋರು ಬೈಕಲ್ಲಿ ಹೋಗಿರಿ, ಬಸ್ಸಿರೋರು ಬಸ್ಸಲ್ಲಿ ಹೋಗಿರಿ.
ದೇವ್ರೆ. ಹ್ಞೂ, ಈಗ ನೆನ್ಕೊಂಬರ್ತಾಳೆ ಅವಳು Preksha.
ಸ್ಕೂಲ್ ತಲುಪ್ತು. ಹ್ಞೂ.
ರೈನ್ ಕೋಟ್ ಹಾಕೊಂಡು ಹೋಗೋಳೆ, ಆದರೂ ಆಟೋಗೆ ಬಂದಾ
ಅದಾಕಳ ಗಾಡಿ ತಗೊಳ್ಳೋದು.
ನಾನು ಹೇಳ್ದೆ ತಾನೆ, ಅಲ್ಲಿ ಒಂದು ಬಸ್ ಬಂತು, ಅದು ಕಾಚೋಳಿ ಬಸ್ಸು.
ಏನು? ಹಾಂ ಹ್ಞೂ
ಆಮೇಲೆ ಎದುರುಗಡೆ ಒಂದು ಬೇಕ್ರಿ ಐತಲ್ಲ ಬಸ್ ಸ್ಟಾಪ್ ಎದುರುಗಡೆ, ಅಲ್ಲೋಗಿ ಕೇಳಿದಕ್ಕೆ 11 ಗಂಟೆಗೆ ಬರುತ್ತೆ ನೆಕ್ಸ್ಟ್ ಬಸ್ಸು ಅಂತ ಅಂದರು.
ಹ್ಞೂ
ಏನು ಮಾಡಲಿ, 11 ಗಂಟೆಗೆ ಬರ್ಬೇಕಿತ್ತ ನಾನು?
ಹ್ಞೂ
ಆಟೋ
ಸೀಟ್ ಆಟೋ ಬರೋದಕ್ಕೆ ವೆಯ್ಟ್ ಮಾಡಬೇಕಾಗಿತ್ತು.
ಅದು ಬರ್ತಿಲ್ಲ. ಇದೊಂದು ಬಂದಿರೋದು ಹೆಚ್ಚು. ಅಲ್ಲಿ ಇಡೀ ಬಸ್ ಸ್ಟಾಪ್ ಖಾಲಿ ಆಯಿತು.
ಹ್ಞೂ,
ಅಂಕಲ್ 11 ಗಂಟೆಗೆ ಬರುತ್ತೆ ಅಂದಿದ್ದಕ್ಕೆ. ಹಂಗ ಬಸ್ ಸ್ಟಾಪ್ ಖಾಲಿ ಆದ್ರೂ ಒಬ್ಬರೇ ನಿಂತಿದ್ರೆ ಎಷ್ಟೊತ್ತವರೆಗೂ.
ಅಲ್ಲ 8 ಗಂಟೆಗೆ ಮೆಸೇಜ್ ಕಳ್ಸೋದು ಬಿಡಿ, 8:30 ಕಳ್ಸೋರು ನಿಮ್ಮ ಮಿಸ್ಗಳು. ಹಾಂ,
ನಾನೇನು ಮಾಡಿದೆ, ಅಪ್ಪನೂ ಬೈತು, ಏನು ಅಂಕಲ್ ಗೊತ್ತಾಗಲ್ವ ನಿಮಗೆ ಅಂತ ಅಂಕಲ್ಗೆಲ್ಲ.
ಇಷ್ಟೊತ್ರವರೆಗ? ಹಾಂ,
ಸುಮ್ಮನೆ ಹೋಗಿ ಬಂದಿದ್ದಾಯ್ತು.
ಹೋಗಿ ಬಂದಿದ್ದಾಯಿತು.
ಸರ್ ಅನ್ಸ್ಬಿಟ್ಟು ತೆಪ್ಪೆ ಆಗ್ಬಿಟ್ಟೈತೆ.
ಇದು ಎಲ್ಲಿ ಛತ್ರಿ? ಎತ್ತಿಡು, ಈಚೆ ಎತ್ತಿಡು, ಒಣಗಾಕದನ್ನ ಮೊನ್ನೆ ನೆಂದಿದ್ರೆ.
ಎಲ್ಲ ಬಂದು ಬಂದು ವಾಪಸ್ ಹೋದ್ರು, ಎಲ್ಲರೂ ಬಂದು
ಹ್ಞೂ, ದೀಕ್ಷಿತನು ಫೋನ್ ಮಾಡಿದ್ಲು ಪಾಪ.
ಬಂದು ಹೋದ್ಲಂತ ಅವಳು.
ಅವಳು ಗೊಲ್ರಟ್ಟಿವರೆಗೂ ಬಂದು ಅವ್ರ ಅಮ್ಮ ಕರ್ಕೊಂಡು ಹೋದ್ರಂತ. ಅವಳು ಫೋನ್ ಮಾಡಿದ್ಲು, ಯಾವ್ದ್ರಲ್ಲಿ ಹೋಗೋಳೆ ಅಂತ.
ಒಂದು ಅವರ್ ಸ್ಕೂಲ್,
ಏ ರೈನ್ ಕೋಟ್ ಎಲ್ಲಿ?
ಅಪ್ಪ ಹಾಕೊಂಡು
ಹ್ಞೂ,
ಒಂದು ಅವರ್ ಸ್ಕೂಲ್ ಮುಗಿಸ್ಬಿಡ್ತು ಮಗ.
ಹೋಗಿ ಬಟ್ಟೆ ಬಿಚ್ಚು, ಹೋಗಿ ಬಟ್ಟೆ ಬಿಚ್ಚು.
ಎಷ್ಟೊತ್ತವರೆಗೂ ಕಾಯ್ದೆ, ಅಲ್ಲಿ ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಸ್ವಲ್ಪ ಬ್ಯಾಗ್ ಇಟ್ಕೊಂಡು ಹೆಂಗೆ ನಿಂತಿದ್ದೆ ಗೊತ್ತು ನಾನು.
ಈಗ ಬ್ಯಾಗ್ ಎಲ್ಲಾದರೂ ಇಡಬೇಕಾಗಿತ್ತು,
ಜಾಗ ಇಲ್ಲ, ಫುಲ್ ಎಂದು ತೆಪ್ಪೆ ಮಳೆ.
ಇಲ್ಲಿ ಬಸ್ಗಳಿಲ್ವಾ?
ಬಸ್ಸೇ ಬರ್ತಾ ಇಲ್ಲ, 11 ಗಂಟೆಗೆ ಬರುತ್ತಂತೆ ಇನ್ನೊಂದು ಬಸ್ಸು. ಏನು ಮಾಡಲಿ ಇವಾಗ?
ಅದಕ್ಕೆ ಆಟೋಗೆ ಬಂದು 50 ರೂಪಾಯಿ ಇಲ್ಲಿಂದ ಇಲ್ಲಿಗೆ 50 ರೂಪಾಯಿ ತೊಗೊಂಡವ್ರು.
9 ಗಂಟೆ, 9:15. 80 ರೂಪಾಯಿ ಇಸ್ಕೊತಾರೆ ತಾನೆ ನಾವು ಬಂದಾಗ.
30 ರೂಪಾಯಿ ಕೊಡ್ತೀನಿ ಅಂತ ಹೇಳಬೇಕಾಗಿತ್ತು.
ಹೇಳಿದೆ ನಾನು ಅಂಕಲ್ ಅಷ್ಟೊಂದಿಲ್ಲ ಅಂತ.
ಹ್ಞೂ,
ಆಮೇಲೆ ಇಲ್ಲ ಇಷ್ಟೊತ್ತಿಗೆ ಹಿಂಗೆ ಇಸ್ಕೊಳ್ಳೋದು ಅಂತ ಅಂದ್ರು.
ಏನು ಅಷ್ಟೊತ್ತಿನ ಸುಮ್ಮನೆ ಹೇಳ್ತಾವ್ರ ಅಷ್ಟೇ.
ನೀನು ಒಬ್ಬನೇ ಕರ್ಕೊಂಬಂದ? ಹಾಂ, ನೀನು ಒಬ್ಬನೇ ಕರ್ಕೊಂಬಂದ?
ಇದೇ ದಾರಿಗೆ ಬರ್ತಾರೆ ಜನ.
ಇಲ್ಲ, ಹತ್ತಿಸ್ಕೊಂಡ್ರು
ಹತ್ತಿಸ್ಕೊಂಡ್ರಾ? ಹತ್ತಿಸ್ಕೊಂಡ್ರೆ 20 ರೂಪಾಯಿ ಕೊಡ್ಬೇಕಣೆ.
ಹತ್ತಿಸ್ಕೊಂಡ್ರು, ಅವ್ರಿಗೂ ಅಷ್ಟೇ ಇಸ್ಕೊಂಡ್ರು. ನನ್ನ ಜೊತೆನೆ ಹತ್ತಿದ್ರು ಅವರು ನನಗೆ.
ಎಷ್ಟು ಜನ ಇದ್ರಿ? ಎಷ್ಟು ಜನ ಇದ್ರಿ?
3 ಜನ, 3 ಆಂಟಿ.
ನೋಡಮ್ಮ, ಸೀಟ್ ಆಟೋ ತಾನೇ ಹಂಗಾದ್ರೆ. ಸೀಟ್ ಹಾಕೊಂಬಂದವ್ರೆ. ಸೀಟ್ ಹಾಕೊಂಬಂದ್ಬಿಟ್ಟು 20 20 ರೂಪಾಯಿ, 30 ರೂಪಾಯಿ ಇಸ್ಕೊಂಡಿದ್ದಿದ್ರು, 50 ರೂಪಾಯಿ ಇಸ್ಕೊಂಡವ್ರು ನೋಡು.
ಎಲ್ಲ ಕೊಟ್ರು ಅಂತ.
ಕಾಚೋಳಿಗೆ 40 ರೂಪಾಯಿ ಇಸ್ಕೊಂಡ್ರು.
ಅಲ್ಲೇ ಇಟ್ಬೇಕಂತೆ. ಮನೆ ಒರೆಸ್ತಾ ಇದೆಯಾ? ಆಯ್ತಾ ಎಲ್ಲ ಕೆಲಸ?
ಎಲ್ಲ ಕೆಲಸ ಪೂಜೆ ಮಾಡಬೇಕು, ಅಡುಗೆ ಮಾಡಬೇಕು, ಮನೆ ಕೆಲಸ ಅಂದರೆ ನಾವಾಗೆ ನಾವು ರೆಸ್ಟ್ ತೊಗೊಂಡ್ರೆ ಮಾತ್ರ,
ಹ್ಞೂ. ಹ್ಞೂ.
ನಾವಾಗೆ ನಾವು ರೆಸ್ಟ್ ತೊಗೊಂಡ್ರೆ ರೆಸ್ಟ್ ಅನ್ಬೋದು. ಇಲ್ಲ ಅಂದರೆ ಮಾಡ್ತಾ ಇದ್ರೆ ಒಂದೇ ಸಮ ಮಾಡ್ತಾನೆ ಇರಬೇಕು. ಹೊರಗಡೆ ಕೆಲಸ ಬೇಕು, ಮನೆ ಕೆಲಸ ಬೇಡ. ಮತ್ತು ಡೈಲಾಗ್ ಬೇರೆ
ಇಲ್ಲ.
ಇಲ್ಲಿ.
ಏನಂತ ಅಂದರೆ, ಮನೇಲಿ ಕುತ್ಕೊಂಡು ಏನು ಮಾಡ್ತೀಯ ಅಂತ. ಇದೆಲ್ಲ ಮಾಡ್ದಾನೆ ಆಗುತ್ತೆ ನಮ್ಮ ಕೆಲಸ,
ಯಾವುದು?
ಮಾಡ್ದಾನೆ ಹಂಗೆ ತಾನ್ ತಾನೇ ಆಗೋಗುತ್ತೆ ಅನ್ಸುತ್ತೆ. ಮನೇಲಿ ಕುತ್ಕೊಂಡು ಬರೀ ಮನಿಕೊಳ್ಳೋದು, ನಾಷ್ಟ ಮಾಡೋದು, ಊಟ ಮಾಡೋದು. ಆ ನಾಷ್ಟ ಊಟನಾದ್ರು ಮಾಡೋಕ್ಕಾದ್ರು ಮಾಡ್ಬೇಕಲ್ವಾ?
ವಯಸ್ಸು ಕುಂತಿರ ರಾತ್ರಿ ಕುಂತದೆ.
ಆ ಹ್ಞೂ, ಅಡುಗೆ ಮಾಡಬೇಕು,
ಹ್ಞೂ.
ಹ್ಞೂ.
ಮನೆ ಒರೆಸ್ತಾನೆ, ಕಸ ಗುಡಿಸ್ತಾನೆ, ಅಡುಗೆ ಮಾಡ್ದಾನೆ ತಾನ್ ತಾನೇ ಆಗುತ್ತೆ. ಮತ್ತೆ ಯಾವಾಗಲೂ ಮಲ್ಕೊಂಡಿರ್ತೀಯ ಅನ್ನೋ ಡೈಲಾಗ್ ಬೇರೆ.
ಅವ್ನು ಬಂದಾಗ ಮನ್ಗಿರ್ತೀಯಲ್ಲ
ಅವ್ರು ಬಂದಾಗ ಮಲಗಿರ್ತಾರೆ, ಅಷ್ಟೋ ತನಕ ಎದ್ದಿರ್ತೀನಿ.
ಅಲ್ಲ.
ಕರೆಕ್ಟಾಗಿ ನಾನೊಂಚೂರು ರೆಸ್ಟ್ ತಗೊಳ್ಳೋಣ ಅಂದ್ಬಿಟ್ಟು ಹೋಗಿ ಮಲಿಕತ್ತೀನಿ. ಆ ಟೈಮ್ಗೆ ಬರ್ತಾರೆ.
ಹ್ಞೂ ಹ್ಞೂ
ಏನು ನೋಡ್ಕೊಂಡು ಬರ್ತಾರೋ ಏನೋ ಏನೋ ಗೊತ್ತಿಲ್ಲ. ಎಲ್ಲರೂ CC camera ಇಟ್ಟಿರ್ಬೇಕು ಮೋಸ್ಟ್ಲಿ.
ನೋಡು, ಅಮ್ಮನಿಗೆ ಎತ್ತಿರ್ಬೋದಲ್ಲ.
ಮಲ್ಕೊಂಡಾಗ ಹೋಗೋಣ ಇವಳಿಗೆ ಅಂತ.
ಹ್ಞೂ.
ಹ್ಞೂ.
ನಾವಾಗೆ ನಾವು ರೆಸ್ಟ್ ತೊಗೊಂಡ್ರೆ ರೆಸ್ಟು,
ಇಲ್ಲ ಅಂದ್ರೆ ಅದು ಇಲ್ಲ.
ಮಲ್ಕೊಂಡು ಎದ್ದರೆ ರೆಸ್ಟು, ಇಲ್ಲ ಮಾಡ್ತಿದ್ರೆ ಅದು ಇಲ್ಲ ಅಂದ್ರೆ ವಾಕ್ ಮಾಡು ವಾಕ್ ಮಾಡು ಅಂತಾರೆ. ಇಲ್ಲೇ ಒಂದು ದೊಡ್ಡ ವಾಕ್ ಆಗುತ್ತೆ, ಎಕ್ಸಸೈಸು ವಾಕು ಎಲ್ಲ ಇಲ್ಲೇ ಮನೆ ಒಳಗಡೆನೇ ಆಗುತ್ತೆ.
ಇಲ್ಲೇ ಹೋಗ್ತದೆ.
ಕುತ್ಕೊಂಡಿರ್ತೀನಿ ಏನೋ ಅನ್ನೋ ಥರ ವಾಕ್ ಮಾಡು, ಎಕ್ಸಸೈಸ್ ಮಾಡು, ಇವೆಲ್ಲ ಎಕ್ಸಸೈಸ್ ಅಲ್ವಾ? ಎಕ್ಸಸೈಸ್ಗಿನ್ನ ಡಬಲು.
ಡಾಕ್ಟರ್ ಕೇಳ್ತಾನಲ್ಲ ಎಕ್ಸರ್ಸೈಸ್ ಮಾಡು ಅಂತ.
ಅವ್ರಿಗೇನು ಗೊತ್ತು, ಡಾಕ್ಟ್ರು ಗಂಡಸರು ಎಕ್ಸಸೈಸ್ ಮಾಡಿ ಎಕ್ಸಸೈಸ್ ಮಾಡಿ ಅಂತಾರೆ.
ನಿಮ್ಮ ಆಯ್ಕೊಂಡಿರ್ತ ಅಷ್ಟು ಹೇಳ್ತಾರೆ ಅದು.
ಅದೇ
ಹ್ಞೂ.
ಅವ್ರ ಮೇಲೆ ಅವ್ರ ಹೆಂಡತಿ ಮಕ್ಕಳೆಲ್ಲ ಹಂಗೆ ಕುತ್ಕೊಂಡು ಹಂಗೆ ಉಂಟು ನೋಡಿರ್ತಾರೆ ಕುಂತಿರೋದು. ಅದಕ್ಕೆ ವಾಕ್ ಮಾಡು, ಎಕ್ಸಸೈಸ್ ಮಾಡು ಅಂತ ಅವ್ರಿಗೆ ಹೇಳಿ ಹೇಳಿ ನಮ್ಗೆ ಹೇಳಿರ್ತಾರೆ ಅಷ್ಟೇ. ಅವ್ರ ಹೆಂಡತಿ ಮಕ್ಕಳ ಥರನೇ ಅನ್ಕೊಂಡ್ಬಿಡ್ತಾರೆ ನಮ್ಮನ್ನು. ಡಾಕ್ಟ್ರು ಬೇರೆ ನೋಡ್ತಾರೆ ನನ್ನ ಯೂಟ್ಯೂಬ್ ಚಾನಲ್.
ಬರೀ ನೀನು.
ಯಾರೋ ನಿನ್ನ ನಂಬರ್ ಇರ್ತಾರೆ, ಓದಿ ನೋಡ್ಬೋದು.
ನನ್ನ ನಂಬರ್ ಡಾಕ್ಟರ್ ಹತ್ರ ಎಲ್ಲಿರುತ್ತೆ?
ಫೋನ್ ಮಾಡ್ಕೊಂತಲ್ಲ.
ಸೈಕಲ್ ಏನು?
ಬೇಡವಾ? ನಡ್ಕೊಂಬರ್ಲ?
ಬಿಲ್ಡಿಂಗ್ ಹತ್ರ ಹೋಗ್ತಾ ಇದ್ದೀವಿ.
ಶಟಲ್ ಆಡ್ತೀನಿ ಅನ್ಸುತ್ತೆ. ತರಲ್ಲ?
ಇಲ್ಲ.
ಬ್ಯಾಟ್ ತರಲ್ಲ?
ಏನೇನು ಮಾಡೋರು ಇನ್ನೂ ಕೆಲಸ?
ಅದೇ ಮರದಟ್ಟನು.
ಓಯ್.
ದೊಡ್ಡವಾಗ್ಬಿಟ್ಟವಲ್ಲ. ಏ, ಒಂದು ಸಂದಿಗೆ ಹೋಗ್ಬಿಟ್ಟಿದ್ದಲ್ವ ಆ ಕಡೆ.
ಇವಾಗ ಹೋಯ್ತದು, ಬರುತ್ತೀರ ಬಂತು. ಏನು ಎಲ್ಲ ಕ್ಲೀನ್ ಆಗ್ಬಿಟ್ಟವೆ, ಸ್ನಾನ ಮಾಡ್ಕತ್ವಾ?
ಅವ್ರಮ್ಮ ನೆಕ್ಕಿರುತ್ತೆ, ಅದಾಗೆ ಅದು ನೆಕ್ಕಿ.
ಹಾಂ, ಅಲ್ಲ.
ಹಾಲು ತರಬೇಕಾಗಿತ್ತು. ನೀರಿಲ್ವಾ? ನೀರಿಲ್ಲ.
ಪುಟ್ಟಿ ಮುನ್ನ.
ನಾನು ಮಾಡಿಲ್ಲ ಅವರು.
ಒನಾಗಿ ನೋಡ್ತೀಯಾ ಏನು?
ನೀರು ಬೇಕು.
ಬಾ ಬಾ. ಎದ್ರುಕೊಂಬಿಟ್ಟೈತೆ ಅದು ಪಾಪ. ಮುಟ್ಟಿದ್ರೆ ಎದ್ರುಕೋತೈತೆ. ಅಯ್ಯಪ್ಪ.
ನೀರು ಬರ್ತೈತೆ, ನೀರು ಬರ್ತೈತೆ, ನೀರು ಬರ್ತೈತೆ. ಅದು ಇದು ತೆಗಿಬೇಕು ಅದನ್ನ.
ಅಲ್ಲ.
ಏನಮ್ಮದು? ಊಟ ಆಯ್ತಾ ಅಜ್ಜಿ?
ಸೊಪ್ಪು ಊಟ ಆಯ್ತಪ್ಪ.
ಏನದು?
ದೋಸೆ ರುಬ್ದೊಬ್ಬ.
ಏಂತಕ್ಕೆ?
ಬೆಳಗ್ಗೆ ನಾಷ್ಟಕ್ಕೆ.
ಹಾಂ, ಇವಾಗ ಊಟ ಏನಾಯ್ತು?
ಹ್ಞೂ. ಇವಾಗ ಮೊಸರು ಸಾರು, ಹಾಲು ಸಾರು,
ಹ್ಞೂ.
ಸಂಡಿಗೆ,
ಸಂಡ್ಲಿಗೆ,
ಹ್ಞೂ.
ಇನ್ನೇನಪ್ಪ?
ಮುದ್ದೆ, ಉಪ್ಪಿನಕಾಯಿ,
ಅದೆಲ್ಲ ಅದೆಲ್ಲ ಮಾಮೂಲು.
ಮುದ್ದೆ ಉಪ್ಪಿನಕಾಯಿ ಅಂತೆ.
ಮುದ್ದೆ ಅನ್ನ ಇರ್ತಾರೆ.
ಹ್ಞೂ.
ಏನು ಸ್ಪೆಷಲ್ ಮುದ್ದೆ ಅಷ್ಟೇ. ಬೆಳಗ್ಗೆ ದೋಸೆ, ದೋಸೆ ಇಟ್ಟು ಪಲ್ಯ, ಚಟ್ನಿ.
ಆಲೂಗಡ್ಡೆ ಪಲ್ಯ.
ನಿನಗೇನು ಗೊತ್ತದು?
ನೀನೇನಮ್ಮ ನಿನ್ ಸೈಡಲ್ಲಿ ಮಾತಾಡ್ತಾ?
ಮಾನ ರುಬ್ಬಿದ್ದು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಹ್ಞೂ.
ಹ್ಞೂ. ಮುಗೀತಾ?
ಬೆಳಗ್ಗೆಗೆ ದೋಸೆ, ಚಟ್ನಿ, ಪಲ್ಯ ನಾಷ್ಟ ಮಾಡ್ತೀವಿ.
ಹ್ಞೂ.
Good night, good afternoon.
Good night, good night.
Good night ಅಜ್ಜಿ.
Good afternoon.
Good afternoon ಅದು.
ಈಗ ಹೇಳು ಮಿತ್ರ.
ಬಾಯ್ ಹೇಳುವಿ.
ಬಾಯ್.
ನೀನು ಬಾಯ್ ಮಾಡು.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.
ಹ್ಞೂ ಹ್ಞೂ. ಕಂಪ್ಲೀಟ್.
ನೀನು ಹುಡ್ಕೋ ಕೇಳ್ತಾಳೆ.
ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಅದಕ್ಕೆ ಮತ್ತೆ
ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.